ಶ್ರೀ ಗುರುಭ್ಯೋ ನಮಃ. Nandi Vahiniಯ ಸಮಸ್ತ ವೀಕ್ಷಕರಿಗೂ ಈ ನವೆಂಬರ್ ತಿಂಗಳ ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ಸುಸ್ವಾಗತ. ನಾನು ಪ್ರದೀಪ್ ನಾಡಿಗ್, ಜ್ಯೋತಿಷ್ಯ, ರೇಖಿ ಹಾಗೆ ಸಂಮೋಹನ, ವಾಸ್ತು, ಧ್ಯಾನದ ಒಂದು ವಿಧಾನದಿಂದ ನಮ್ಮ ಸಮಸ್ಯೆಗಳನ್ನು ಹೇಗೆ ನಿವಾರಣೆ ಮಾಡಿಕೊಳ್ಳಬಹುದು ಅಂತ ಹೇಳಿ ಅಧ್ಯಯನವನ್ನು ಮಾಡ್ತಾ ಇದ್ವಿ. ಈ ಕಾರ್ತಿಕ ಮಾಸದ ಈ ರಾಶಿ ಭವಿಷ್ಯ ಕಾರ್ಯಕ್ರಮದಲ್ಲಿ ಶಿವನ ಒಂದು ಧ್ಯಾನವನ್ನು ಮಾಡ್ತಾ ಮಕರ ರಾಶಿಯವರಿಗೆ ಯಾವ ರೀತಿಯಾಗಿರ್ತಕ್ಕಂಥ ಫಲಗಳಿದೆ ಅಂಥೇಳಿ ಚಿಂತನೆಯನ್ನು ಮಾಡೋಣ. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಅವತತ್ಯ ಧನುಸ್ತ್ವಗಂ ಸಹಸ್ರಾಕ್ಷಶತೇಷು ಧೇ ನಿಶೀರ್ಯ ಶಲ್ಯಾನಾಂ ಮುಖಾ ಶಿವೋ ನಃ ಸುಮನಾ ಭವ. ಮಕರ ರಾಶಿ ಶನಿಯ ಆಧಿಪತ್ಯದ ಒಂದು ಒಂದು ಸ್ಥಾನ. ತಾತ್ಕಾಲಿಕವಾಗಿ ಗುರುಬಲ ಇದೆ. ಗುರು ಈ ನವೆಂಬರಲ್ಲಿ ಒಂದು ನಲವತ್ತು ದಿನಗಳ ಕಾಲ, ಅಂದರೆ ಡಿಸೆಂಬರ್ ಐದನೇ ತಾರೀಕುವರೆಗೂ ಕೂಡ ಮಿಥುನ ರಾಶಿಯಿಂದ ವಕ್ರಗತಿಯಿಂದ ಉಚ್ಚ ಸ್ಥಾನಕ್ಕೆ ಬರ್ತಾ ಇದ್ದಾನೆ, ಕರ್ಕಾಟಕ ರಾಶಿಗೆ ಬರ್ತಾ ಇದ್ದಾನೆ. ಅದರಿಂದ ತಾತ್ಕಾಲಿಕವಾಗಿ ಗುರುಬಲ ಇರ್ತದೆ. ಒಂದು ತಿಂಗಳು ನೇರ ದೃಷ್ಟಿ ಗುರುವಿನ ಒಂದು ಸ್ಥಾನದಿಂದ. ಅಂದರೆ ಈ ಮಕರ ರಾಶಿಯವರಿಗೆ ಮುಂದೆ ಬರ್ತಕ್ಕಂತಹ ಗುರುಬಲದ ಒಂದು ಸೂಚನೆ ಈ ಒಂದು ತಿಂಗಳಲ್ಲಿ ಸಿಗ್ತದೆ. ಎರಡು ಸಾವಿರದ ಇಪ್ಪತ್ತಾರು ಮೇಯಿಂದ ಗುರು ಒಂದು ವರ್ಷಗಳ ಕಾಲ ಉಚ್ಚ ಕ್ಷೇತ್ರದಲ್ಲಿ ಕರ್ಕಾಟಕ ರಾಶಿಯಲ್ಲಿ ಇರ್ತಾನೆ. ಅದರ ಒಂದು ಸ್ಯಾಂಪಲ್ ಅಂತ ಹೇಳ್ಬೋದು ಅಂತ ಇಟ್ಕೊಳ್ಳಿ. ಯಾವ ರೀತಿ ಫಲವನ್ನು ಕೊಡ್ತೀನಿ ಅಂತ ಹೇಳಿ ಈಗ ಒಂದು ಮೂವತ್ತು ದಿನಗಳ ಕಾಲ ತೋರಿಸಿ ಹೋಗ್ತಾನೆ. ಇದರಿಂದ ಏನಾಗ್ತದೆ, ವಿವಾಹದಲ್ಲಿ ನಿಶ್ಚಯ ಆಗ್ತಕ್ಕಂಥದ್ದು, ವಿದ್ಯೆಯನ್ನು ಕೊಡ್ತಕ್ಕಂಥದ್ದು, ಸಪ್ತಮ ಸ್ಥಾನ ವಿಶೇಷವಾಗಿ ವಿವಾಹಕ್ಕೆ ಹೇಳಿರ್ತಕ್ಕಂಥದ್ದು, ಕಳತ್ರ ಸ್ಥಾನ ಅಂತ ಕರಿತೀವಿ. ಆ ಒಂದು ಸ್ಥಾನಕ್ಕೆ ಗುರು ಬಂದಾಗ ವಿವಾಹ ನಿಶ್ಚಯ ಆಗ್ತದೆ. ಇನ್ನೊಂದು, ಯಾರಲ್ಲಿ ದಂಪತಿಗಳಲ್ಲಿ ವೈಮನಸ್ಸಿನಾಗಿ ಬೇರೆ ಬೇರೆ ಆಗಿರ್ತಾರಲ್ಲ ಅವರಿಗೆ ಒಳ್ಳೆಯ ಕಾಲ ಇದು. ಮತ್ತೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಮಾತುಕತೆ ಆಡಿಕೊಂಡು ಮತ್ತೆ ಸೇರಲಿಕ್ಕೆ ಒಳ್ಳೆಯ ಕಾಲ. ದಯವಿಟ್ಟು ಅದನ್ನು ಮಾಡಿ. ಸಣ್ಣ ಸಣ್ಣ ವಿಷಯಕ್ಕೆ ನಮ್ಮಲ್ಲಿ ಭಿನ್ನತೆ ಬರ್ತಾ ಇದೆ, ಆ ರೀತಿ ಆಗೋದು ಬೇಡ. ಯಾರಿಗೆ ಆ ರೀತಿ ಭಿನ್ನತೆ ಅನಿಸಿದೆ ಕುತ್ಕೊಂಡು ಮಾತಾಡಿ. ಈ ಒಂದು ಸಂದರ್ಭ ಮಕರ ರಾಶಿಯವರಿಗೆ ಬಹಳ, ಹೆಣ್ಣಾಗ್ಬೋದು, ಗಂಡಾಗ್ಬೋದು, ಅಥವಾ ಒಂದೇ ರಾಶಿ ಆಗಿರ್ತಕ್ಕಂಥದ್ದಾಗಿರ್ಬೋದು, ಯಾರಾದ್ರು ಇದ್ದರೆ ದಯವಿಟ್ಟು ಕುತ್ಕೊಂಡು ಮಾತಾಡಿ. ಆ ದಂಪತಿಗಳಲ್ಲಿ ಆ ಜೀವನವನ್ನು ಸರಿ ಮಾಡ್ಕೊಳ್ಳಿ.
ಹಾಗಾಗಿ ವಿದ್ಯೆ ಯಾವ್ದಾದ್ರು ಉನ್ನತ ವ್ಯಾಸಂಗಕ್ಕೋಸ್ಕರ ಪ್ರಯತ್ನ ಪಡ್ತಕ್ಕಂಥವ್ರು ಈ ಒಂದು ಸುಸಂದರ್ಭ. ಆರೋಗ್ಯದಲ್ಲಿ ಸುಧಾರಣೆ ಆಗ್ತದೆ ಸಪ್ತಮದಲ್ಲಿ. ಮತ್ತು ಆಸ್ತಿ ವಿಚಾರದಲ್ಲಿ ಯಾವ್ದಾದ್ರು ಆಸ್ತಿಯನ್ನು ಕೊಂಡ್ಕೊಳ್ತಕ್ಕಂಥದ್ದಕ್ಕೆ ಒಳ್ಳೆಯ ಒಂದು ಫಲ. ಕೃಷಿಕರಿಗೆ ಒಳ್ಳೆಯ ಫಲ ಇದೆ. ಸಾಲಬಾಧೆಗಳು ಸ್ವಲ್ಪ ನಿವಾರಣೆ ಆಗಲಿಕ್ಕೆ ಶುರುವಾಗ್ತದೆ. ಸಾಲಬಾಧೆಯಿಂದ ನಾವು ಅದರ ಒಂದು ಪರಿಧಿಯಿಂದ ಹೊರಗೆ ಬರುವಂತಹ ಒಂದು ಸುಧ ಸುಧ ಸಂದರ್ಭ, ಒಳ್ಳೆಯ ಕಾಲ. ಮತ್ತು ಒಳ್ಳೆಯ ಸ್ನೇಹಿತರು ಸಿಗ್ತಾರೆ, ಹೊಸ ಹೊಸ ಒಳ್ಳೆಯ ಮಿತ್ರರಾಗ್ತಕ್ಕಂಥದ್ದು, ಮತ್ತು ನಮ್ಮ ಸ್ನೇಹಿತರು ತುಂಬ ಸಹಕಾರಕ್ಕೆ ಬರ್ತಕ್ಕಂಥದ್ದು, ಇವೆಲ್ಲವನ್ನ ಈ ಶುಭ ಫಲ ಕೊಡ್ತಾರೆ. ಮತ್ತು ಶುಭ ಸಮಾಚಾರಗಳು ನಮಗೆ ಕೇಳ್ತಾ ಹೋಗ್ತದೆ ಮಕರ ರಾಶಿಯವರಿಗೆ ಈ ಒಂದು ತಿಂಗಳ ಕಾಲ. ಒಳ್ಳೆಯ ವಿಚಾರಗಳು, ತುಂಬ ಸಂತೋಷ, ಮನಸ್ಸಿಗೆ ಸಂತೋಷ ಕೊಡುವಂತಹ ವಿಚಾರಗಳು ನಮಗೆ ತೀರ್ತಾ ಹೋಗ್ತದೆ, ತಿಳಿತಾ ಹೋಗ್ತದೆ. ಅನಂತರ ತೀರ್ಥಕ್ಷೇತ್ರಗಳ ದರ್ಶನವನ್ನು ಮಾಡ್ತಕ್ಕಂಥದ್ದು, ವಿಶೇಷವಾಗಿರ್ತಕ್ಕಂತಹ ಪ್ರವಾಸವನ್ನು ಮಾಡ್ತಕ್ಕಂಥ ಯೋಗ ಫಲ ಮಕರ ರಾಶಿಯವರಿಗಿದೆ. ಮತ್ತು ವಿಶೇಷವಾಗಿರ್ತಕ್ಕಂಥ ಆಲೋಚನಾ ಶಕ್ತಿ ಬರ್ತದೆ ಗುರುವಿನ ಅನುಗ್ರಹದಿಂದ. ಮತ್ತು ಕಾರ್ಯಗಳಿಗೆ ಧೈರ್ಯ, ನಾವು ಏನೇ ಒಂದು ಕಾರ್ಯವನ್ನು ಮಾಡಬೇಕಾದ್ರೆ ಧೈರ್ಯ ಬೇಕು, ಅದು ಮುನ್ನುಗ್ಗುವಿಕೆ ಇದೆಯಲ್ಲ, ಅದು ಈ ಒಂದು ಫಲದಲ್ಲಿ ಸಪ್ತಮದಲ್ಲಿ ಕೊಡ್ತಾನೆ. ಅನಂತರ ಕುಜನಿಂದ ಕುಜನಿಂದ ಸ್ವಕ್ಷೇತ್ರದಲ್ಲಿ ಲಾಭಾಧಿಪತಿಯಾಗಿ ಬರ್ತಾ ಇದ್ದಾನೆ. ಗೌರವ ಪ್ರಾಪ್ತಿ, ಕಾರ್ಯದಲ್ಲಿ ಜಯ, ಕೆಲಸಗಳು ಆಗ್ತಕ್ಕಂಥ ಸಲೀಸಾಗಿ, ಇಲ್ಲಿವರೆಗೂ ಯಾವುದೋ ಕೆಲಸಗಳು ಸ್ಟ್ರಕ್ಕಾಗಿ ನಿಂತಿರ್ತದೆ, ಅದೆಲ್ಲ ಈಗ ಸಲೀಸಾಗಿ ಮುಂದೆ ಹೋಗ್ತದೆ. ಅನಂತರ ಹೊಸ ವ್ಯವಹಾರಗಳನ್ನು ಚಿಂತೆ ಮಾಡ್ತಕ್ಕಂಥದ್ದು ಯೋಗ ಫಲ ಮಕರ ರಾಶಿಯವರಿಗಿದೆ. ಮತ್ತು ಒಳ್ಳೆ ದೊಡ್ಡ ನಿರ್ಧಾರವನ್ನು, ನಮ್ಮ ಜೀವನದಲ್ಲಿ ಬೇಕಾಗಿರ್ತಕ್ಕಂಥ ಒಳ್ಳೆಯ ನಿರ್ಧಾರವನ್ನು ತಗೊಳ್ತಕ್ಕಂಥ ಫಲ ಈ ಒಂದು ತಿಂಗಳಲ್ಲಿ ಆಗ್ತದೆ. ಮಾಡ್ತಕ್ಕಂಥವ್ರು, ಒಳ್ಳೆಯ ನಿರ್ಧಾರವನ್ನು ಮಾಡ್ತಕ್ಕಂಥವ್ರು ಈ ತಿಂಗಳನ್ನು ಬಹಳವಾಗಿ ಉಪಯೋಗಿಸ್ಕೊಳ್ಳಿ. ಶನಿ ತೃತೀಯದಲ್ಲಿರೋದ್ರಿಂದ ಧೈರ್ಯ ಕೊಡ್ತಾನೆ, ಹೆಚ್ಚು ಯೋಜನೆಗಳನ್ನು ಕೊಡ್ತಾನೆ, ಯೋಚನೆಗಳನ್ನು, ಯೋಜನೆ ಇಲ್ಲ ಯೋಚನೆಯನ್ನು ಕೊಡ್ತಾನೆ ಹೆಚ್ಚು ಶನಿ. ತುಂಬ ಡಿಪ್ರೆಷನ್ ಆಗ್ತಕ್ಕಂಥದ್ದಾಗ್ಬೋದು, ಮತ್ತು ಒಂದು ಕೆಲಸ ತುಂಬ ಯೋಚನೆ ಮಾಡ್ತಕ್ಕಂಥದ್ದಾಗ್ಬೋದು, ಆ ಕೆಲಸದ ಬಗ್ಗೆ ತುಂಬ ಆಳವಾಗಿ ಅಧ್ಯಯನ ಮಾಡ್ತಕ್ಕಂಥದ್ದಾಗ್ಬೋದು, ಇವೆಲ್ಲ ಶನಿ ಪ್ರಭಾವದಿಂದ ಕೊಡ್ತಾನೆ. ಮತ್ತು ಬಂಧು ಬಾಂಧವರಿಂದ ಅನುಕೂಲವಾಗ್ತದೆ, ಮತ್ತು ಅಣ್ಣ ತಮ್ಮಂದರಿಂದ ಒಂದು ಸಪೋರ್ಟ್ ಸಿಗ್ತದೆ, ಮತ್ತು ನಮ್ಮ ಮಾತಿನಿಂದ ಕೆಲಸಗಳು ಬೇಗ ಆಗ್ತದೆ. ನಾವು ಬಳಸುವಂತಹ ಭಾಷೆಯ ವೈಖರಿಯಿಂದ ಕೆಲಸಗಳು ಮಕರ ರಾಶಿಯವರಿಗೆ ಈ ಒಂದು ನವೆಂಬರ್ ತಿಂಗಳಲ್ಲಿ ಆಗ್ತದೆ. ಅನಂತರ ಶುಕ್ರನಿಂದ ನವೆಂಬರ್ ತಿಂಗಳಲ್ಲಿ ಯಾರ್ಯಾರು ಕಲಾವಿದರಿದ್ದಾರೆ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಇರ್ತಕ್ಕಂಥವ್ರಾಗ್ಬೋದು, ಆನಂತರ ಸಿನಿಮಾ ರಂಗದಲ್ಲಿರ್ತಕ್ಕಂಥದ್ದು, ನಾಟಕ ರಂಗದಲ್ಲಿರ್ತಕ್ಕಂಥದ್ದು, ಸಂಗೀತದಲ್ಲಿರ್ತಕ್ಕಂಥದ್ದು, ಚಿತ್ರಕಲೆಯಲ್ಲಿ ಇರ್ತಕ್ಕಂಥವ್ರು, ವಿವಿಧವಾಗಿರ್ತಕ್ಕಂತಹ ಕಲೆಯಲ್ಲಿ ಯಾರು ಇರ್ತಾರೆ ಅವರಿಗೆ ಈ ತಿಂಗಳು ಬಹಳ ತುಂಬ ಶ್ರೇಯಸ್ಕರವಾಗಿದೆ. ಆದರೆ ದೇವಿಯ ಆರಾಧನೆಯನ್ನು ಮಾಡಬೇಕು ಮಕರ ರಾಶಿಯವರು. ವಿಶೇಷವಾಗಿರ್ತಕ್ಕಂತಹ ದೇವಿಯ ಕ್ಷೇತ್ರಗಳ ದರ್ಶನ, ಅರ್ಚನೆ, ಧ್ಯಾನ, ಅಭಿಷೇಕ ಮತ್ತು ಸುಮಂಗಲಿಯ ಪೂಜೆ.
ಹೇಗೆ ಹೇಗೆ ಮಾಡೋದು ಅಂತ ಹೇಳಿದ್ರೆ, ಯಾರನ್ನಾರು ಮನೆಗೆ ಕರೆದು ಮುತ್ತೈದರನ್ನು ಅವರಿಗೆ ಅರಿಶಿನ ಕುಂಕುಮವನ್ನು ಕೊಡ್ತಕ್ಕಂಥದ್ದು, ನಮ್ಮಲ್ಲಿ ಯಥಾಶಕ್ತಿಯಾಗಿ ಬಾಗಿನವನ್ನು ಕೊಡ್ತಕ್ಕಂಥದ್ದಾಗ್ಬೋದು. ಬಾಗಿನ ಅಂತ ಹೇಳಿದ್ರೆ ಫಲ, ತಂಡುಲ ಅಂದರೆ ಅಕ್ಕಿ, ಬಳೆ, ಹಣ್ಣು, ವಸ್ತ್ರ, ದಕ್ಷಿಣೆ, ಇದಿಷ್ಟವನ್ನು ಸುಮಂಗಲಿಗೆ ಮುತ್ತೈದೆಯರಿಗೆ ಕೊಡ್ತಕ್ಕಂಥದ್ದು ಮಾಡೋದ್ರಿಂದ ಈ ಎಲ್ಲ ಫಲಕ್ಕೆ ನಾವು ಭಾಜನರಾಗ್ತೀವಿ ಅಂತ ಹೇಳ್ತಾ ಈ ನವೆಂಬರ್ ತಿಂಗಳ ಮಾಸ ಭವಿಷ್ಯದ ಮಕರ ರಾಶಿಯ ಚಿಂತನೆಯನ್ನು ನಾವಿಲ್ಲಿಗೆ ಮಂಗಳವನ್ನು ಮಾಡೋಣ. ಹಾಗೆ ಮುಂದಿನ ರಾಶಿ ಭವಿಷ್ಯದ ಚಿಂತನೆಯ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರೂ ಕೂಡ ಮಂಗಳವಾಗಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮದಿಂದ ವಿರಮಿಸ್ತಾ ಇದ್ದೀನಿ. ಸಮಸ್ತ ಸನ್ಮಂಗಲಾನಿ ಭವಂತು. ಸತ್ಯ ಏತ ಆಶಿಸಂತು. ಓಂ ತತ್ಸತ್.